ಪರಿಷತ್ನಲ್ಲಿ ಪ್ರಾಸ್ಟಿಟ್ಯೂಟ್ ಪದ ಬಳಕೆಯ ಫೈಟ್ ನಡೀತಾ ಇದೆ. lakshmi hebbalkar ದೂರಿನ ಬಗ್ಗೆ ನಾನು ಸಿಟಿ ರವಿಗೆ ಕೇಳಿದೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೆಬ್ಬಾಳ್ಕರ್ ದೂರಿನ ಬಗ್ಗೆ ಸಿಟಿ ರವಿ ಅವರ ಬಳಿ ನಾನು ಕೇಳಿದೆ. ಸಿಟಿ ರವಿ ಹೇಳಿದ ಕೂಡಲೇ ಹೆಬ್ಬಾಳ್ಕರ್ ಹೇಳಬೇಕಿತ್ತು. ಸಿಟಿ ರವಿ ಏನೋ ಅಂದ್ರು ಅಂತ ಹೆಬ್ಬಾಳ್ಕರ್ ಹೋದ್ರು, ಏನೋ ಅಂದ್ರು ಅಂತ ಹೆಬ್ಬಾಳ್ಕರ್ ಹೋದ್ರು. ವಿಡಿಯೋ ಆಡಿಯೋ ಸಭಾಪತಿ ಪರಿಶೀಲನೆ ಮಾಡ್ಲಿ ಅಂತ ಹೇಳ್ತಾರೆ ಛಲವಾದಿ ನಾರಾಯಣಸ್ವಾಮಿ.
ಸಿ ಟಿ ರವಿ ಅಮಾನತು ಮಾಡಬೇಕು ಅಂತ ದೂರು ಕೊಟ್ಟಿದ್ದಾರೆ ಸರ್.
ಇಲ್ಲ, ನಾನು ಕೇಳಿದೆ, ಈಗ ಅವರು ದೂರು ಕೊಟ್ಟಿದ್ದು ನನಗೆ ಗೊತ್ತಾಯಿತು. ನನ್ನ ಗಮನಕ್ಕೆ ಬಂದ ತಕ್ಷಣವೇ ಅವ್ರನ್ನೇ ಕೇಳಿದೆ ನಾನು. ಸಿ ಟಿ ರವಿ ಅಲ್ಲ, ಅಂಥದ್ದೇನೂ ನಡೆದೇ ಇಲ್ಲ ಅಂತಂದರು. ಇದು ಅವರೇನು ಅಂಬೇಡ್ಕರ್ ಅವರ ಬಗ್ಗೆ ವಿಚಾರವನ್ನು ಎತ್ಕೊಂಡ್ರು, ನಮ್ಮವರು ಎತ್ಕೊಂಡ್ರು. ನಾವು ಕೂಡ ಈ ಕಡೆಯಿಂದನೂ ಸ್ಲೋಗನ್ ಕೂಗ್ತಿದ್ವಿ, ಅವರು ಕೂಗ್ತಿದ್ರು. ಅವ್ರು ಯಾಕೆ ಅವ್ರು ಯಾಕೆ ಹಂಗೆ ಅನಿಸ್ತೋ ಅಥವಾ ಏನಂತ ನನಗೆ ಗೊತ್ತಿಲ್ಲ. ನಾನೀಗ ವಿಷಯ ನನಗೆ ಬಂದ ಮೇಲೆ ಸಿ ಟಿ ರವಿ ಅವ್ರಿಗೆ ಕೇಳಿದೆ. ಅವ್ರು ಹೇಳಿದರು ನಾನು ಯಾವುದೂ ಆ ರೀತಿ ಮಾತಾಡಿಲ್ಲ ನಾನು ಅಂತೇಳಿ. ಇನ್ನು ಕೊಲೆಗಾರ ಕೊಲೆಗಾರ ಅಂತ ಇದ್ರು ಅವರು. ಸೊ ಅದು ಅಷ್ಟೇ ನನಗೆ ಕೇಳಿಸಿದ್ದು ಅಂತೇಳಿದರು. ಆಮೇಲೆ ನಾನು ಕೂಡ ಗಮನಿಸಿದ್ದು, ಸಭಾಪತಿಗಳು ಇದನ್ನು ಅಡ್ಜರ್ನ್ ಮಾಡಿ ಒಳಗೆ ಹೊರಟೋದ್ರು. ಹೊರಟೋದ್ಮೇಲೆ ಹತ್ತು ನಿಮಿಷ ಆದಮೇಲೆ ಈ ವಿಷಯ ಹೆಂಗೆ ಬಂತು? ನನ್ನ ಪ್ರಶ್ನೆ. ಹತ್ತು ನಿಮಿಷ ಆಯಿತು, ನಾವೆಲ್ಲ ಕುಳಿತಿದ್ದೀವಿ. ಆ ನಾವೆಲ್ಲ ಕುಳಿತಿರ್ಬೇಕಾದ್ರೆ ಇವರು ಪ್ರಾರಂಭ ಮಾಡಿದರು. ಅಂದರೆ ಅವ್ರಿಗೇನಾದರೂ ಅಂದಿದ್ದಿದ್ರೆ ಆಗಲೇ ಯಾಕೆ ಅವರು ಇದು ಒಂದು ವಿರೋಧ ವ್ಯಕ್ತಪಡಿಸಬಾರ್ದಾಗಿತ್ತು, ಹೇಳಬಾರ್ದಾಗಿತ್ತು, ಸದನದ ಗಮನಕ್ಕೆ ತರಬಾರ್ದಾಗಿತ್ತು? ಇದು ಪ್ರಶ್ನೆಗಳು ಉದ್ಭವ ಆಗುತ್ತೆ. ನನಗೆ ಅನಿಸೋದು ಅದು ನಾನು ಹೇಳಿಲ್ಲ ಅಂತ ಅವರೇ ಒಪ್ಕೊಂಡ್ಮೇಲೆ, ನಾವಿರೋದು ದೂರ, ಅವ್ರಿಗೂ ನಮಗೂ ಹತ್ತಿರದಲ್ಲಿಲ್ಲ. ಅದಾದ ಮೇಲೆ ಮಾತುಕತೆಗೆ ನಾವು ರವಿಯವ್ರ ಹತ್ರ ಹೋದ್ವಿ. ಮಾತುಕತೆ ಮಾಡಿ ಐದಾರು ನಿಮಿಷ ಆಗಿ ನಾವು ವಾಪಸ್ ಬಂದ್ವಿ. ನನ್ನ ಜಾಗದಲ್ಲಿ ಕೂತ್ಕೊಂಡು ಆಗ ಅವರು ನನ್ನ ಏನೋ ಅಂದರು ಅಂದರು ಅಂತ ಹೊರಟರು ಅವರು. ಬಟ್ ಇದರಲ್ಲಿ ಸಮಥಿಂಗ್ ಫಿಶಿ, ನಮಗೆ ನನಗೆ ಇದೊಂಥರ ಏನೋ ಅನುಮಾನ ಕಾಣ್ತದೆ. ಇದರ ಇದರಲ್ಲಿ ನಾವು ಯಾವುದೋ ಅವರ ರಕ್ಷಣೆಗಾಗಿ ಒಂದು ಇದನ್ನು ತಗೊಳ್ಳೋಂಥದ್ದು ಸರಿಯಲ್ಲ.
ಓಕೆ, ಅವರು ಸಭಾಪತಿಗೆ ದೂರು ಕೊಟ್ಟಿದ್ದಾರೆ, ಸಿ ಟಿ ರವಿ ಅವರನ್ನ ಅಮಾನತು ಮಾಡಬೇಕು ಅಂತಕ್ಕಂಥ ಒಂದು ದೂರು ಕೊಟ್ಟಿದ್ದಾರೆ. ಸಭಾಪತಿಯವರು ನಾನು ವಿಡಿಯೋ ಮತ್ತು ಆಡಿಯೋನ ಪರಿಶೀಲನೆ ಮಾಡ್ತಾರೆ ಅಂತಕ್ಕಂಥ ಹೇಳ್ತಾರೆ.
ಪರಿಶೀಲನೆ ಮಾಡಲಿ, ಪರಿಶೀಲನೆ ಮಾಡಲಿ. ನಾನು ಅದನ್ನು ತಪ್ಪ ಯಾಕೆ ಪರಿಶೀಲನೆ ಮಾಡ್ತೀನಿ ಅಂತ ನಾನು ಕೇಳೋಕ್ಕೆ ಯಾಕೆ ನಾನು ಕೇಳೋದಿಲ್ಲ. ಪರಿಶೀಲನೆ ಮಾಡಲಿ, ಹಾಗೇನಾದರೂ ಇದ್ದಾಗ ಮುಂದುವರೆದು ಮಾತಾಡೋಣ.
ಓಕೆ, ಅದು ಅಂದರೆ ಕಲಾಪ ಆದ ನಂತರದಲ್ಲಿ ಅರ್ಜನ ಆದ ಯಾವುದೂ ಕೂಡ ರೆಕಾರ್ಡ್ಗೆ ಹೋಗೋದಿಲ್ಲ. ಆದರೆ ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನ ಆಗಿರೋದ್ರಿಂದ ಈಗ ದೂರು ಕೊಟ್ಟಿರೋದ್ರಿಂದ ನೀವು ನಿಮ್ಮ ಪಾರ್ಟಿಯ ಸ್ಟ್ಯಾಂಡ್ ಏನು ಸರ್?
ಅಲ್ಲ, ನಮ್ಮದೇನಿಲ್ಲ ನೋಡಿ, ಅಲ್ಲೇನೂ ನಡೀದೇ ಇಲ್ಲ. ನಾನು ಇದು ಅವರು ಅಡ್ಜರ್ನ್ ಮಾಡಿ ಒಳಗಡೆ ಹೋದ್ಮೇಲೆ ನಮ್ಮ ವಾಯ್ಸ್ ನಿಂತೋಯ್ತು. ಅದಾದಮೇಲೆ ನಾವೆಲ್ಲ ಒಟ್ಟಿಗೆ ಒಂದು ಕಡೆ ಸೇರಿದ್ವಿ. ಅಲ್ಲಿ ಮಾತಾಡ್ಕೊಂಡಿದ್ದಾಗ ಇನ್ನೂ ಮೇಡಮ್ ಹೆಬ್ಬಾಳ್ಕರ್ ಅವರು ಇನ್ನೂ ಕುಳ್ತೇ ಇದ್ರು, ಅಲ್ಲಿ ಕುಳ್ತೇ ಇದ್ರು. ಅದಾದ ನಾವೆಲ್ಲ ಮಾತಾಡಿ ಆದಮೇಲೆ ನಾವು ಮಾತಾಡಿದ್ದೇನೆ ಬೇರೆ, ಅವು ಮಾತಾಡ್ಕೊಂಡು ನಾವು ಬಂದ್ಬಿಟ್ವಿ. ನಾವು ನೋಡ್ತಾ ಇದ್ದಿದ್ದು ರಾಹುಲ್ ಗಾಂಧಿ ಅವ್ರದ್ದು ಏನೋ ಅಲ್ಲಿ ಗಲಾಟೆ ಆಗ್ಬಿಟ್ಟಿದೆ ನೋಡಿ, ಅವ್ರು ಯಾರನ್ನೋ ತಳ್ಳಿಬಿಟ್ರಂತೆ, ಅವರು ಎಂ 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 ಪಿ ಅವರು ಹೋಗಿ ಸಾರಂಗಿ ಅವರು ಬಿದ್ದು ಪೆಟ್ಟಾಗಿ ಹಾಸ್ಪಿಟ್ಲ್ಗೆ ಹೋಗಿ ಇದನ್ನು ನೋಡ್ತಾ ಇದ್ವಿ ನಾವು. ಬಟ್ ಅಲ್ಲಿ ಏನೋ ಆ ರೀತಿ ಚರ್ಚೆನೋ ಮಾತು ಏನೂ ಆಗಿಲ್ಲ, ನಮಗದು ಗೊತ್ತಿಲ್ಲ. ಒಂದು ಸಮಯ ಅವ್ರಿಗೆ ಇದ್ದಿದ್ರೆ ಯಾಕೆ ನಮಗೆ ಆವಾಗಲೇ ಯಾಕೆ ಅಲ್ಲಿ ಪ್ರೊಟೆಸ್ಟ್ ಮಾಡಲಿಲ್ಲ ಅವರು? ಮಾಡಬೇಕಾಗಿತ್ತಲ್ವಾ? ಮಾಡಿದ್ದಿದ್ರೆ ನಾವೇ ಹಿಂಗೆ ಆಯಿತು ಅಂತಂದಿದ್ರೆ ನಾವೇ ಹೇಳ್ತಿದ್ವಿ.
ಈ ಸಭಾಪತಿಯನ್ನು ಭೇಟಿ ಮಾಡ್ತೀರಾ ಸರ್? ಈಗ ಹೋಗಿ
ಅಲ್ಲೆಲ್ಲ ಅವ್ರು ಕರೆದ್ರೆ ಭೇಟಿ ಮಾಡ್ತೀವಿ, ಅಥವಾ ನೋಟಿಸ್ ಜಾರಿ ಮಾಡಿದ್ರೆ ನಾವು ಭೇಟಿ ಮಾಡ್ತೀವಿ. ಇಲ್ಲ ಅಂತಂದರೆ ಇದನ್ನು ನನಗೆ ದೊಡ್ಡದ ದೊಡ್ಡದು ಮಾಡಲಿಕ್ಕೆ ನನಗೆ ಇಚ್ಛೆ ಇಲ್ಲ.
ಅವರು ಅವರು ಭಾಳ ಸ್ಪಷ್ಟ ಹೇಳಿದ್ರು, ಅವ್ರ ಅಮಾನತು ಮಾಡುವವರಿಗೆ ನಾವು ಕಲಾಪ ನಡೆಯಕ್ಕೆ ಅವಕಾಶ ಕೊಡೋದು, ರೂಲಿಂಗ್ ಕೊಡಲೇಬೇಕು, ನೀವು ಅವ್ರ ಅಮಾನ ಅಮಾನತು ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಿದ್ದಾರೆ ಸರ್.
ನೋಡಿ, ಇಷ್ಟ ಬಂದಂಗೆ ಯಾರೂ ಕೂಡ ಅಮಾನತು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಅದು ರೆಕಾರ್ಡಲ್ಲಿದ್ದರೆ ತೆಗೆದು ನೋಡಲಿ, ಅದಾದ ಮೇಲೆ ಚರ್ಚೆ ಮಾಡೋಣ ಏನಾಯಿತು ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಏನೂ ಇಲ್ಲ ಅಂತಂದರೆ ನೀವು ಅವ್ರನ್ನ ಅಮಾನತು ಮಾಡಬೇಕು, ಇಲ್ಲಾಂದರೆ ನಾವು ಸಭೆ ಬರ್ ಬರಲಿಲ್ಲ ಅನ್ನೋದನ್ನು ಬರಬೇಕಾ ಬರಬೇ ಬೇಡವಾ ಅನ್ನೋದು ನಿಮ್ಮ ತೀರ್ಮಾನ, ಸರ್ಕಾರ ತೀರ್ಮಾನ ಮಾಡಲಿ.
Thank you. ಇದು ವಿಧಾನ ಪರಿಷತ್ತಲ್ಲಿ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಚಲುವಾದ ನಾರಾಯಣಸ್ವಾಮಿ ಅಭಿಪ್ರಾಯಗಳು. ಒಟ್ಟಾರೆ ಅಂದರೆ ಈ ಘಟನೆಗೆ ಸಂಬಂಧಪಟ್ಟಾಗೆ ಸೂಕ್ತವಾಗಿರ್ತಕ್ಕಂಥ ಎಲ್ಲ ರೀತಿ ಪರಿಶೀಲನೆ ಮಾಡಿ ಸೂಕ್ತವಾದ ನಿರ್ಧಾರ ಸಭಾಪತಿಗಳು ಮಾಡಲಿ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ನಾಗರಾಜ್ ಜೊತೆ ಆನಂದ್ ಪೇಪತಿ ಮನೆ, Asianet Suvarna News, ಬೆಳಗಾವಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.